ಏನಪ್ಪ ಈಗ ತಡಿ. ಈಗ ಏನಪ್ಪ ಅಂತಂದ್ರೆ, ಈಗ ನೀವು ಅಡ್ಡಾಡ್ತೀರಿ, ಚಪ್ಪಲಿ ಇಲ್ಲ ನಿಮ್ಗೆ. ನಾ ಅಂತೀನಿ, ನೀವು ಹ್ಞೂ ಅನ್ರಿ ಅಷ್ಟ. ನಾವು ಸಣ್ಣರಿದ್ದಾಗ ಮಾಡ್ತಿದ್ವಿ. ಆ್ಯಕ್ಚುಲಿ ನಮ್ಗೆ ತಿಳ್ವಳಿಕೆ ಇದ್ದಿದ್ದಿಲ್ಲ. ನಾವು ನಾವಾಗ ನಾವು ಚಪ್ಪಲಿ ಹಾಕೊಲಾರ್ದ ಅಡ್ಡಾಡ್ತಿದ್ವಲ್ಲ ನಿಮ್ಮಂಗೆ ಹಳ್ಳಿ ಸಣ್ಣರಿದ್ದಾಗ. ಬರ್ರಿ, ಊರು ತುಂಬ ಅಡ್ಡಾಡೋದು, ಸೀದಾ ಒಳಗೆ ಹೋಗೋದು ಮಾಡ್ತಿದ್ವಿ ನಾವು. ಏನು ಹೇಳ್ರಿ? ಸೀದಾ ಒಳಗೆ ಹೋಗಿದ್ವಿ. ನಮಗೂ ಗೊತ್ತೈತಿ, ನಮ್ಗೆ ಯಾರು ಈಗ ಅದು ಇಲ್ಲಿ ಜರ್ಮ್ಸ್ ಇರ್ತಾವು, ಇಲ್ಲಿ ಹುಳ ಇರ್ತಾವ, ನಮ್ಗೆ ಯಾರು ಹೇಳ್ಬೇಕು? ಒಂದೆತ್ತಕ್ಕೆ ಎರಡನೆತ್ತಕ್ಕೆ ನಾವು ಊರು ತುಂಬ ಬರಿ ತುಂಬ ಬರಿಗಾಲಿ ಅಡ್ಡಾಡೋದು. ಸೀದಾ ಒಳಗೆ ಹೋಗಿ ಹೊಸಲಿ ಮೇಲೆ ಕೂತು ರೊಟ್ಟಿ ತಿಂತಿದ್ದೆ ನಾನು, ನನಗೆ ಗೊತ್ತೈತಿ. ತಿಂಗಳಿಗೊಮ್ಮೆ ಜಡ್ಡಿಗೆ ಬೀಳ್ತಿದ್ವಿ. ಈ ಜಡ್ಡು ಮತ್ತೆ ಏನು ಇದು ಇಲ್ಲ, ಹೈಜಿನಿಕ್ ಇಲ್ಲ. ಹಿಂಗಾಗಿ ಇಡಿ ಒಂದು ನಿಮಿಷ. ಎಷ್ಟು ಮಂದಿ ಇದೀರಿ? ಇಪ್ಪತ್ತೊಂದಾ? ಹದಿನೆಂಟು, ಇಪ್ಪತ್ತೊಂದು ಇದೀರಾ?
ಏಯ್, ಎಣಸಿ ನೀನು ಬಿಟ್ಟ ಎಣಸಿ ನೀನು. ಹ್ಞೂ, ನೀ ಎಣಸಿಲ್ಲಪ್ಪ, ಮತ್ತೆ ನಾ ಎಣಸಿ.
ಹೌದಾ? ಹಾಜರಾತಿ ಫುಲ್ ಐತಾ? ವೆರಿ ಗುಡ್, ಚಪ್ಪಾಳೆ ಹಾಕ್ರಪ್ಪ. ಹಾ, ಬಿಸಿ ಊಟ
ನಮಗ್ ನಾವ ಹಂಗಂದ್ರ ನಾನು ಸಿದ್ದು ಹೊಡಿತೀನಿ.
ಏನ್ ಮಾಡಿದ್ರಿ ಇವತ್ತ?
ಪಲಾವ್ ಮಾಡಿ.
ಅಯ್ಯಯ್ಯೋ, ಎದಿ ಹೊಡಿತ್ ನೋಡು.
ಭಯ್ಯ
ಅವಂಗ ನೋಡಿ, ಅಯ್ಯಯ್ಯೋ ಅಂತ ನೋಡು, ತಗೋರ್ಲ ಅವನು. ಹಾ, ಎದಿ ಹೊಡಿತಾ?
ಭಯ್ಯ ಲೇ
ಮಟನ್ ಮಾಡ್ಬೇಕಾ ನಿನಗ? ಮಟನ್ ಮಾಡೋಣ. ಹ್ಮ್ ಮತ್ತೆ ಅಯ್ಯಯ್ಯೋ ಯಾಕಂತೀಯೋ? ಈಗ ಇಲ್ಲ ಅಂತ ನೀವು ಬಿಸಿ ಊಟದೊಳಗ, ಏ ಸುಮ್ಮನಿರೋ. ಈಗ ಸ್ವಲ್ಪ ಮಳೆಗಾಲ ಐತಲ್ರಿ. ಏ ಅಳ್ಳ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಅದೊಂದು ಸ್ವಲ್ಪ ಯೂಸ್ ಮಾಡ್ರಿ. ಕಾಳು ಮೆಣಸಿನ ಪೌಡರ್ ಖಾರ ಬೇಕಾದ್ರೆ ಕಡಿಮೆ ಹಾಕ್ರಿ, ಅದು ಚಲೋ ರೀ.
ಯಾವ ಪೌಡರ್?
ಕಾಳು ಮೆಣಸಿನ ಪೌಡರ್ ಸ್ವಲ್ಪ ಮಸಾಲೆ
ಮಸಾಲೆ ಮಾಡಿರ್ತೀವ್ರಿ. ಹಾ, ಜೀ ಸಾಜೀರಿಗೆ, ಲವಂಗ, ಇಲಾಚಿ.
ಅದನ್ನ ಹಾಕ್ಬೇಡ್ರಿ.
ಅಲ್ಲ, ಪುಡಿ ಮಾಡಿರ್ತೀವಿ.
ಅದು ನೋಡ್ಲಿ ನೋಡ್ಲಿ, ನೀವು ಹಾಕ್ತಿರಲ್ಲ ಅದನ್ನ, ಅದು ಮಟನಿಗೆ ಬೇಷಿ.
ಹವೇಜ ಹವೇಜ ಪಲಾವ್ ಹಾಕ್ತೀವಲ್ಲ, ಅದನ್ನ ಮಾಡಿ.
ಪಲಾವ್ ಹಾಕ್ರಿ. ಇದು ಸಾಂಬಾರ್, ಡೈಲಿ ಸಾಂಬಾರಿಗೆ ಅದ್ರ ಮಸಾಲೆ ಹಾಕ್ಬೇಡ್ರಿ, ಹೊಟ್ಟೆ ಚಲೋ ಆಗುದಿಲ್ಲ ಅದು ಸಾರು.
ಟೀಚರ್ ಏಳನೇ ತಗೋ.
ನಾನೇ ಕೊತ್ತಂಬರಿ ಇಲ್ಲ, ಕೊತ್ತಂಬರಿ, ಬೆಳ್ಳುಳ್ಳಿ, ತೊಗರಿ ಬೇಳೆ ಇಷ್ಟ ಸಾಕು. ಅದು ಏನ್ರಿ ನೀವು ಪಲಾವ್ ಗಿಲಾವ್ ಮಾಡಿದ್ರೆ ನಡೀತೈತಿ. ಆ, ಇನ್ನ ಬೇಕಾರ ಹವೀಜು ಜೀರಿಗೆ, ಓನ್ಲಿ ಹವೀಜು ಜೀರಿಗೆ ಅದನ್ನ ಪೌಡರ್ ಮಾಡಿ. ಈಗ ಏನಂತಂದ್ರ ಇದು ಕಾಳು ಮೆಣಸು ಹೊಟ್ಟೆ ಸಿಗ್ತಾವ ನೋಡ್ರಿ, ಸುಮ್ ಸ್ವಲ್ಪ ಅದು. ಅಂದ್ರೆ ಇದು ತಂಪ್ ತಂಪೈತಲ್ಲ, ಹುಡುಗರಿಗೆ ಗಂಟ್ಲ ಪಂಟ್ಲ ಸರಿ ಆಗ್ತೈತೆ ಅದು. ಇದು ನೀವು ಮಸಾಲೆ ಮಾಡಿಡಿರಲ್ಲ, ಅದು ಮಟನಿಗೆ ಬರೋಬರಿ, ಅದು ಚಲೋ ಅಲ್ಲ. ಪಲಾವ್ಗೆ ಬೇಡ ಅನ್ನೋದಿಲ್ಲ, ಇದು ಸಾರಿಗೆ ಒಟ್ಟ ಹಾಕ್ಬೇಡ್ರಿ.
ಪಲಾವ್ ಅದನ್ನ ಹಾಕುದಿಲ್ರಿ. ಎಮ್ ಟಿ ಆರ್ ಸಾಂಬಾರ್ ಮಸಾಲ ಹಾಕ್ತಾರ್ರಿ, ಅದನ್ನ ತಂದಿರ್ತೀವಿ.
ಅದ ಸಾರಿಗೆ ಯಾವ್ದೋ ಒಂದು ಹಾಕ್ತೀರಿ, ಅದೊಂಥರ ವಾಸನೆ ಬರ್ತದ.
ಅದ ಸಾಂಬಾರ್ ಮಸಾಲ ಅದು.
ಹ್ಮ್ ಅದು ನೀವು ಸ್ವಲ್ಪ ಹಾಕಂತ ಹೇಳ್ತೀನಿ. ಯಾಕಂದ್ರೆ ಇದು ನೀವೇನ್ ಮಾಡ್ರಿ, ಸಾರಿಗೆ ಕೊತ್ತಂಬರಿ ಬೀಜ, ಜೀರಿಗೆ ಇವೇ ಮುಂದೆ ಮಾಡ್ರಿ, ಕಾಳು ಮೆಣಸು. ಇವು ಉಳಿದದ್ದು ಚಕ್ಕಿ ಗಿಕ್ಕಿ.
ಅದನ್ನ ಹಾಕುದಿಲ್ಲ ಸಾಂಬಾರಿಗೆ, ಅದನ್ನ ಹಾಕುದಿಲ್ಲ, ಪಲಾವ್ ಅಷ್ಟ ಹಾಕಿರ್ತೀವಿ.
ಹಾ ಅದ ಅದು ಮಾಡ್ರಿ. ಒಟ್ಟ ಅವರು ಅಂಗಡಿಯಾಗ ಏನಂತೀರಿ ನೀವು, ಅಷ್ಟ ಇದು ಇರುದಿಲ್ಲ. ಹ್ಮ್ ತೊಂಬೈ ಇನ್ನೊಂದು ಬೇರೆ ಬೇರೆ.
ಟೀಚರ್, ಮುಸ್ತಾಫ್ ಐತಲ್ರಿ, ಅಲ್ಲಿ ಫಸ್ಟಿಗೆ ಹೋಗಿವ್ರಿ.
ಹ್ಞೂ, ಸಾಕು ಬಿಡು, ತೊಂಬ ತೊಂಬ, ಸಾಕು ಬಿಡು.
ಕಾಲು ಮುಂದಕ್ಕೆ ಇಡ್ಬೇಕಿಲ್ರಿ, ನೆಲ ಒಣಗಿದ್ದಲ್ಲಿ ಇಡ್ಬೇಕಿಲ್ರಿ.
ಹ್ಞೂ ಹ್ಞೂ
ನೀರ್ ಇದ್ದಲ್ಲಿ ಇಟ್ಟಾನ್ರಿ, ಜಾರ್ಕೊಂಡ್ ಬಿದ್ದ್ ಬಿಟ್ಟನ್ರಿ.
ಇವ ಏನು ತಿಂತಾನ? ಏನು ತಿಂತೀಯೋ? ಸ್ವಲ್ಪ ಇದಿಲ್ಲಲ್ಲೋ ನಿನಗ.
ಈಗ
ಹಾಂ, ಬಿಡ್ರಿ ಈಗ, ಬಿಡ್ರಿ ಬಿಡ್ರಿ ಈಗ. ಅಷ್ಟು ಮಾಡ್ತೀರಾ? ಬರಿಗಾಲಿಲೆ ಅಡ್ಡಾಡಿದ್ರು ಸಹಿತ ಈಗ ಒಂದ್ ವೇಳೆ ಚಪ್ಪಲಿ ಇಲ್ಲಪ್ಪ ನಿಮಗ, ಚಪ್ಪಲಿ ಇಲ್ಲ, ಕೊಡಿಸ್ಕೋರಿ. ಒಂದೇ ಮಾತು, ಐವತ್ತು ರೂಪಾಯಿಗೆ ಒಂದು ಜೋಡಿ ಚಪ್ಪಲ್ ಕೊಡಿಸ್ಕೋರಿ. ಕೊಡಿಸ್ಕೊಳ್ಳೋದು ಭಾಳ ಚಲೋ. ಇಲ್ಲಪ್ಪ ನಮ್ಗೆ ಇನ್ನ ಕೊಡ್ಸೇ ಇಲ್ಲ ಅಂತಂದ್ರೆ ಕೊಡ್ಸು ಮಟ ಬಿರಿ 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 ಊರು ತುಂಬ ಎಲ್ಲಿ ಬೇಕಲ್ಲಿ ಕಾಲಿಟ್ಟು ಒಳಗೆ ಹೋಗಕ್ಕೆ ಹೋಗ್ಬೇಡ್ರಿ. ಹೊರಗೆ ಬಕೆಟ್ನೊಳಗೆ ಒಂದಿಷ್ಟು ನೀರು ಇಡಾಕಲೀರಿ.
ಬೂಟ್ರಿ ತಾರನ್ರಿ, ಯಾರಿಗೆ ಕೊಡ್ಸ್ ಬೂಟ್ರಿ.
ನೀರು ನೀರು ನೀರಿಡ್ರಿ, ಒಂದು ಬಕೆಟ್ನೊಳಗೆ ನೀರಿಡ್ರಿ. ಒಳಗೆ ಹೋಗ್ಬೇಕಂದ್ರೆ ಕಾಲ್ ಮೇಲೆ ನೀರು ಹಾಕಿ ಒಳಗೆ ಹೋಗಕರೀರಿ. ಒಳಗೆ ಹೋದ್ಮೇಲೆ ಕಾಲು ಒರೆಸಲಾರ್ದ ಕುಂದ್ರಕ್ಕೆ ಹೋಗ್ಬೇಡ್ರಿ. ಒಳಗೊಂದು ತಟ್ಟು ಹಾಕೋರಿ. ಯಾಕಂದ್ರೆ ಹಸಿಗಾಲಿಲಿ ಇದ್ರಿ ಅಂದ್ರೆ ನೀವು ಒಂದು ಒಂದು ಅರ್ಧ ದಿನ ನಿಮ್ಮ ಕಾಲು ಹಂಗೆ ಹಸಿ ಇದ್ದಂತ ತಿಳ್ಕೊರಿ. ಎರಡು ಮೂರು ದಿವಸ ಅದು ಕಾಲು ಒಣಗಾಕ ಒಂದು ಎರಡು ತಾಸು ಬೇಕಾ? ಒಣಗ್ತಿರ್ತಾವ, ಮತ್ತೆ ನೀರಾಗಿಡ್ತೀರಿ. ಹಿಂಗೆ ನೀವು ಇಡೀ ದಿವ್ಸ ಮಾಡ್ರಿ, ಮರು ದಿವ್ಸ ನಿಮ್ಮ ಕಾಲು ಸಲ್ ಶರ್ತ ಬಿಡ್ತಾವ ನೋಡ್ಬೇಕಾರೆ ನೀವು. ಹಿಂಗಾಗಿ ನಾ ಈ ಒಂದು ವಿಡಿಯೋ ಯಾರು ನೋಡ್ತಿದ್ರಂದ್ರೆ, ಮಕ್ಕಳು ನೋಡ್ತಿದ್ರಂದ್ರೆ, ದಯವಿಟ್ಟು ಈಗ ಮಳೆಗಾಲದೊಳಗೆ ಹೈಜಿನಿಕ್ ಆಗಿರ್ರಿ ಅಂತ ನಂದೊಂದು ವಿನಂತಿ. ಹಾಂ, ಹೈಜಿನಿಕ್ ಆಗಿರ್ರಿ. ಯಾಕಂತಂದ್ರೆ ಕಾಲು ಶಲ್ತು ಅಂತಂದ್ರೆ ಮತ್ತೆ ಅದಕ್ಕೆ ಮಲಾಮ್ ಹಚ್ಚೋ, ಚೊಟ ಚೊಟ ಹೊಡಿಯೋ, ಕೆರ್ಕೋರೋ, ಅದು ಮತ್ತೆ ಕಾಲು ಗುದು ಗುದು ಅಂತೈತೆ. ಅದು ಕೆರ್ಕೊಳಕ್ ಹೋಗ್ಕಿರಿ, ರಕ್ತ ಬರುತ್ತೆ.
ಹಿಂಗ ಈ ಹಿಂಗ್ ಕಿತ್ತು.
ಹಾಂ, ಕೆರ್ಕೊಳಕ್ ಹೋಗಿ ಮತ್ತೆ ಹಿಂಗೆ ಕೆರ್ಕೊಳಕ್ ಹೋಗಿರಿ, ರಕ್ತ ಬರುತ್ತೆ. ರಕ್ತ ಬಂದ್ಮೇಲೆ ಅದು ಇನ್ಫೆಕ್ಷನ್ ಆಕೈತಿ. ಇನ್ಫೆಕ್ಷನ್ ಆತಂದ್ರೆ ಕೀವಾಗುತ್ತೆ. ಹಿಂಗೆಲ್ಲ ಭಾಳ ಸಮಸ್ಯೆ ಆಗುತ್ತೆ. ಮತ್ತು ಅದಕ್ಕೆ ಅದಕ್ಕೆ ನೋಡಿ ಒಂದು ಒಂದು ವಾರ ಸಾಲಿ ಬಿಡ್ತೀರಿ ನೀವು, ತೊಂದರೆ ಆಗುತ್ತೆ. ಆದಷ್ಟು ಕಾಲು ಒಣ ಇಟ್ಕೊಳಕ್ ಪ್ರಯತ್ನ ಮಾಡಿರಿ. ಒಂದು ವೇಳೆ ಎಲ್ಲಾರ ಒಂದಕ್ಕೆ ಎರಡಕ್ಕೆ ಹೋಗಿ ಕಾಲು ತೊಗೊಂಡ್ರಂದ್ರೆ ಒಂದು ಚಲೋ ಅರ್ಬಿಲೆ ಕಾಲು ಒರೆಸ್ಕೋರಿ, ತಟ್ಟಿಲಿ ಕಾಲು ಒರೆಸ್ಕೋರಿ. ಕಾಲಿನ ಸಂಧಿ ಒಳಗೆ, ಇಲ್ಲೇ ಕಾಲಿನ ಸಂಧಿ ಒಳಗೆ ತರಿಸಿಲ್ಲಿ, ಕಾಲಿನ ಸಂಧಿ ಕೆಳಗೆ, ಇಲ್ಲಿ ಇಲ್ಲಿ ಕಾಲು ತೋರಿಸಿಲ್ಲಿ, ಕೆಳಗೆ ಕೆಳಗೆ, ಹಾಂ ಇಲ್ಲಿ ನಡ್ಬರ್ಕ, ಇಲ್ಲೇ ಇಲ್ಲೇ ಹಿಂಗೆ ಫುಲ್ ಫುಲ್ ಹಿಂಗೆ ಅಲ್ಲೇ ಹಸಿ ಇರ್ಲಾರ್ದಂಗೆ ನೋಡ್ಕೋಬೇಕು, ತಿಳಿತಾ? ಹಾಂ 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 ಅಲ್ಲೇ ಜಾಸ್ತಿ ಶಲಿಯೋದು
ಚಲತ್ತು ಒಂಥರ ಗುಳ್ಳಿ ಹೇಳಿ ತುರುಸುತ್ರಿ.
ಇಲ್ಲ, ಅದು ಶಲತ್ ಕೂಡಲೇನ ಕಾಲು ತಿಂಡಿ ಬಿಡಕ್ಕೆ ಚಾಲು ಮಾಡುತ್ತೆ.
ಎಲ್ಲ ತೌಲಿದ್.
ಹಾಂ, ತಿಂಡಿ ಬಿಟ್ಟ ತಕ್ಷಣ ನೀವು ಕೆರ್ಕೊಂತೀರಿ.
ಅದಕ್ಕೆ
ಒಂದ್ ವೇಳೆ ನೀವು ಹಸಿ ಆಗೈತಿ ಅಂತಂತ ತಿಳ್ಕೊರಿ, ಇನ್ನೊಂದು ಅದಕ್ಕೊಂದೈತಿ ಸೊಲ್ಯೂಷನ್. ಈಗ ಆಲ್ರೆಡಿ ನೀವು ನೀರಾಗ ಇಟ್ಬಿಟ್ರಿ, ಕಾಲು ಶಲತಾವು, ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಮನ್ಯಾಗ ಕೊಬ್ಬರಿ ಎಣ್ಣೆ ಇರ್ತೈತಿಲ್ಲ, ಕೊಬ್ಬರಿ ಎಣ್ಣೆ ಅರಿಶಿನ ಪುಡಿ ಹಚ್ಕೊಂಡ್ ಮಕ್ಕೊಂಬಿಡ್ರಿ.
ಉರಿತಾವ್ರಿ ಕಾಲ್.
ಇದಕ್ಕಂತಂದ್ರೆ ಬೇವಿನ ತಪ್ಲ, ಬೇವಿನ ತಪ್ಲ, ಕೊಬ್ಬರಿ ಎಣ್ಣೆ, ಅರಿಶಿನ ಪುಡಿ ಕಚ್ಚ ಕಚ್ಚ ಜಜ್ಜಿ ಇಲ್ಲಿಂತಲ್ಲಿ ಕಾಲ್ನಾಗ ಇಂತಲ್ಲಿ ಹಾಕೊಂಡು ಒಂದು ಅರ್ಬಿ ಕಟ್ಕೊಂಡ್ ಮಕ್ಕೊಂಡ್ಬಿಟ್ರಿ, ಮುಂಜಾನೆ ದರಾಮ. ಇಷ್ಟೇ ನಾ ಹೇಳಿದ ವಿಷಯ ನಿಮ್ಗೆಲ್ಲ ಮನ್ಸಿಗೆ ಬಂತಾ? ಮಳೆಗಾಲದ ಟಿಪ್ಸ್ ಉಪಯೋಗ ಆತಾ? ಹಾ ನೋಡ್ರಿ, ಇದು ಈ ವಿಡಿಯೋ ಯಾರು ನೋಡ್ತಿದ್ರಂತಂದ್ರೆ ನಿಮಗೂ ಹೆಲ್ಪ್ ಆಕಿತ್ತಂದ್ರೆ ನೀವು ಮಕ್ಕಳಿಗೆ.
ಟೀಚರ್, ನೀವು ಕಡ್ಗ ಹಾಕೊಂಡ್ ಬರ್ಬೇಡ ಅಂದಿರಲ್ರಿ.
ಹೌದು,
ಇಲ್ಲಿ ಬಂದ ನೋಡ್ರಿ ಈಗ ಕಡ್ಗ ಹಾಕೋ. ಇಲ್ಲಿ ಹೋಗ್ಬರ್ರಿ.
ಇಲ್ಲಿ ತೆಗದೇ ಬಿಡ್ರಿ ಅವ್ನ ಕಡ್ಗ.
ಏ ನೀನು ನೀನು
ಈಗ ತಡಿ, ಏ ಇವತ್ತೊಂದ್ ದಿವ್ಸ, ಏ ಇವತ್ತೊಂದ್ ದಿವ್ಸ ಇರ್ಲಿ, ನಾಳಿನ ತೆಗೆದು ಬರ್ರಿ. ಒಂದ್ ಕೆಲಸ ಮಾಡು, ನಾಳೆ ಯಾರು ತರಬೇಡ್ರಿ. ಹಾ ಆಯ್ತು ಆಯ್ತಾ.
ಮಾಡ್ತೀರಿ.
ನಾ ಹೇಳಿದ ವಿಷಯ ನಾ ಹೇಳಿದ ವಿಷಯ ನಿಮ್ಗೆಲ್ಲ ಮನ್ಸಿಗೆ ಬಂತಾ?
ಒಂದು ಕಡ್ಗ ಐತಿ.
ಏಯ್
ನಮ್ಮೂರಪ್ಪಂದದು.
ಓಪ, ಹಾ ಸಾಬೂನಿಂದ ಯಾರು ನೀವಾ? ಹಾ ಆಯ್ತು. ಈಗ ನಾ ಹೇಳಿದ ವಿಷಯ ನಿಮ್ಮ ಮನ್ಸಿಗೆ ಬಂತ ಏನು ಗೊತ್ತಿತ್ತು?
ಹ್ಞೂ ರೀ, ಮನ್ಸಿಗೆ ಬಂತ್ರಿ.
ಮನ್ಸಿಗೆ ಬಂತಾ?
ನನಗೆ ಅರ್ಶಿನ ಪುಡಿ ಹಾಕ್ಕೊಂಡು ಗೊತ್ತೈತ್ರಿ.
ಫಾಲೋ ಮಾಡ್ತೀರಾ? ಹಾಪ
ಅರ್ಶಿನ ಪುಡಿ ಏನೇ ಗೊತ್ತೈತ್ರಿ ನನಗೆ.
ಗೊತ್ತಿತ್ತಾ? ವೆರಿ ಗುಡ್. ಗೊತ್ತಿದ್ರೆ ಭಾಳ ಚಲೋ ಆತು. ಗೊತ್ತಿರ್ಲಿಕ್ಕಂತಂದ್ರೆ ಗೊತ್ತಿರ್ಲಾರ್ದ್ರ ಇದ್ದವ್ರಿಗೆ ಹೇಳ್ರಿ. ಆಮೇಲೆ ಇದನ್ನೊಂದು ನೋಡ್ರಿ, ನಿಮ್ಮ ಮನ್ಯಾಗ ಯಾರಿಗಾರ ಶುಗರ್ ಇತ್ತು, ಶುಗರ್ ಇತ್ತಂತಂದ್ರೆ ಅವ್ರಿಗೆ ಮೊದ್ಲು ಕಾಲು ತೋರ್ಸ್ಕೊಳ್ಬೇಡ ಅಂತ ಹೇಳ್ರಿ. ಏಯ್ ಕಾಲು ತೋರ್ಸ್ಕೊಬೇಡ ಅಂತ ಹೇಳ್ರಿ. ನಾ ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, ಅವ್ರಿಗೆ ಶುಗರ್ ಇದ್ದವ್ರಿಗೆ ಅದು ಏನರ ಕಾಲಿನೊಳಗೆ ನೋವೇ ಆತು, ಏನರ ಕೀವಾತಂತಂದ್ರೆ ಗ್ಯಾಂಗ್ರೀನ್ ಹಿಡ್ಕೊಂತೈತಿ ಅವ್ರಿಗೆ,
ಬರೀ ನಮ್ಮ ಅಮ್ಮನ ಕಾಲ ಬರೀ ಇಂತ ದಪ್ಪ ಆಗಿರ್ತಾವ್ರಿ ನಮ್ಮ ಅಮ್ಮನ.
ಗ್ಯಾಂಗ್ರೀನ್ ಹಿಡ್ಕೊಂತೈತಿ. ನಾ ಆಮೇಲೆ ಒಂದು ಊರಿನೊಳಗೆ ಏನಾಗಿತ್ತು ಅಂತಂದ್ರೆ, ಇಲ್ಲೇ ಗದ್ದನಕಿರ್ಯಾಗ ಒಬ್ರು ತಾಂಬೂಳಿ ಸರ್ ಅಂತೇಳಿ ಅವ್ರಿಗೆ ಶುಗರ್ ಐತಿ. ಶುಗರ್ ಇದ್ದಿತ್ಕೊಳ್ಳ ತಕ್ಷಣ, ಏ ರಾಹುಲ, ಇಲ್ಲಿ ಯಾರಿಗೆ ಹೇಳಾಕೊಂತೀನೋ ನಾನು, ಇದು ನಿಮ್ಗೆ ಅಷ್ಟೇ ಅಲ್ಲ, ನಿಮ್ಮ ಮನೆಯವ್ರಿಗೂ ಹೇಳಾಕೊಂತೀನಿ ನಾನು. ಅವ್ರಿಗೆ ಗ್ಯಾಂಗ್ರೀನ್ ಇದು ಶುಗರ್ ಐತಿ. ಶುಗರ್ ಇದ್ದ ತಕ್ಷಣ ಒಂದ್ಸರಿ ಎಲ್ಲೋ ಎಡವಿ ಕಾಲಿಗೆ ಪೆಟ್ಟಾಗೈತಿ ಅವ್ರಿಗೆ. ಅವರು ಅದನ್ನ ಏನೂ ರಿಪೇರಿ ಮಾಡಿಸಿಲ್ಲ. ಏನು ಹೇಳ ಪ್ರವೀಣ, ಕಾಲಿಗೆ ಏನು ಕೈ ಬಿಟ್ಬಿಟ್ರ ಅವರು.
ನಿನಗೂ ಇಲ್ಲ ಸಿಗದ ಇಲ್ಲ ಜಾಗ.
ಕೈ ಬಿಟ್ಟ ತಕ್ಷಣ ಅದು ಏನಾಗೈತಿ, ಇನ್ಫೆಕ್ಷನು ಕಾಲಿ ಮಠ ಪೂರ ಮೊಣಕಾಲು ಮಠ ಬಂದೈತಿ. ಅದು ಮೊಣಕಾಲು ಮಠ ಬಂದು, ಅದು ಮೊಣಕಾಲು ಮಠ ಬಂದಿಲ್ಲ, ಅದು ಪೂರ ಮೊಣಕಾಲು ಇಲ್ಲಿ ಫುಲ್ ಇಲ್ಲಿ ಐತಲ್ಲ, ಇಲ್ಲಿ ಮಂಡಿ ಮಠ ಇಲ್ಲಿ ಮಠ ಬಂದ್ಬಿಟ್ಟೈತೆ.
ಇಲ್ಲ ಐತ್ರಿ ಈಗ ಈಗ ಇಲ್ಲ ಐತ್ರಿ.
ಅದು ಎಕ್ದಮ್ ಎತ್ತಿ ಹೋಗಿದ್ಬಿಟ್ಟೈತೆ ದಾರ್ಯಾಗ, ಚಕ್ರ ಬಂದು ಬಿದ್ಬಿಟ್ರ, ಯಾರೂ ಇಲ್ಲೇ ಇಲ್ಲ, ಈ ಜಲಮನ ಹೋಗ್ಬಿಟ್ಟೈತಿ. ಇಕ್ಕಟ್ಟು ದವಾಖಾನಿಗೆ ಕರ್ಕೊಂಡು ಹೋಗ್ಯಾರ. ಕರ್ಕೊಂಡು ಹೋದ್ಮೇಲೆ ಅವ್ರಿಗೆ ಏನಾಗೈತೆ ಅಂದ್ರೆ ಪೂರ ಚೆಕ್ ಮಾಡಿದ್ರೆ ಅದು ಗ್ಯಾಂಗ್ರೀನು. ಇದು ಹೆಬ್ಬೆಟ್ಟು, ಹೆಬ್ಬೆಟ್ಟಲ್ಲಿ ತೋರಿಸು ನಿಂದು ಹೆಬ್ಬೆಟ್ಟು,
ಹೆಬ್ಬಟ್ಟಿಗ ಇಲ್ಲ
ಹ್ಞೂ ಹೆಬ್ಬೆಟ್ಟಿದ್ದು ಇನ್ಫೆಕ್ಷನು ಎಡವಿದ್ದು ಮೊಣಕಾಲು ಮಠ ಕೊಳತು ಬಿಟ್ಟೈತಿ ಕಾಲು. ಮೊಣಕಾಲು ಮಠ ಕೊಳತು ಬಿಟ್ಟೈತಿ. ಹಾಂ, ಈ ಕಟ್ ಏನಾತು, ಅವರು ಡಾಕ್ಟ್ರುಗಳು ಮೊಣಕಾಲು ಕಡ್ಯಾಕ ಬಂದಿಲ್ಲ ಅಂತ ಅವ್ರಿಗೆ.
ಹ್ಞೂ ರೀ.
ಕಡದ್ರ ಮ್ಯಾಲ ತೊಡಿ ಮೇಲೆ ಕಡಿಬೇಕು, ಯಾಕಂದ್ರೆ ಅದು ಈ ಮೊಣಕಾಲು ಎಲುಬಿಗೂ ಹಿಡಿದು ಬಿಟ್ಟೈತೆ ಅದು ಇನ್ಫೆಕ್ಷನ್.
ನಾ ಎಡದ್ರಿ ಇವ್ ಎರಡು.
ಏ ಸುಮ್ಮೀರ, ಮುಗಿ ಹೇಳಿದ್ರೆ ಮುಗಿಲ್ ತಡಿ. ನಿನಗೈತೇನ್ರ ಶುಗರ್? ಸ್ವಲ್ಪ ಇದಿಲ್ಲಲ್ಲ ನಿನಗ.
ಇದೈತನ್ಲ ನಿಂದು.
ಹಾಂ, ಅದು ಆಮೇಲೆ ಅದೇ ಥರ ಎಡಗಾಲೂ ಆಗೈತಿ ಅವ್ರಿಗೆ.
ಇಲ್ಲಿ ಮಟ್ಟ.
ಎಡಗಾಲೂ ಹಂಗೆ ಆಗೈತಿ.
ಎರಡು ಕಲರ್.
ಎರಡು ಕಾಲಿಗೆ ಇನ್ಫೆಕ್ಷನ್ ತೊಗೊಂಡ್ಬಿಟ್ಟೈತೆ ಅದು. ಎರಡು ಕಾಲು ತೊಡಿಲಿಂದ ಕಡ್ದು ಬಿಟ್ರು ಅವ್ರದ್ದು.
ಕಡದು ಪ್ಲಾಸ್ಟಿಕ್ ಕಲರ್.
ಹಾಂ, ಈಗ ಅವ್ರದ್ದು ಮ್ಯಾಲಿನ ಶರೀರ ಎಷ್ಟ, ಅವ್ರಿಗೆ ಪಗಾರ ಎಷ್ಟೈತೆ ಗೊತ್ತನ? ಒಂದು ಲಕ್ಷ ರೂಪಾಯಿ ಏನೋ ಪಗಾರ ಐತೆ ಅವ್ರಿಗೆ. ಹೈಸ್ಕೂಲ್ ಸರ್ ಅವರು, ಹೈಸ್ಕೂಲ್ ಸರ್ ಅವರು. ಕಾಲಿಲ್ಲಾರ್ದನ್ನ ಬದುಕ್ತಾರೆ ಈಗ ಅವರು, ತಿಳಿತಾ? ಹಾ ಹಾ ತೆಗೆದ ಬಿಟ್ರು, ಕೊಳತು ಹೋಗೈತದ. ಬದ್ನಿಕಾಯಿ ಹೆಂಗ್ ಕೊಳಿತೈತೆ ಹಂಗ ಗ್ಯಾಂಗ್ರೀನ ಹಿಂಗ. ಅದಕ್ಕ ನಿಮ್ಮ ಮನ್ಯಾಗ ಯಾರಿಗಾರ ಶುಗರ್ ಇತ್ತಂತಂದ್ರ ಹೇಳ್ರಿ, ಕಾಲು ತೊಸ್ಕೊಳಕೋ ಅಂತ ಹೇಳ್ಬೇಡ್ರಿ. ಹಾ, ಬಿಡ್ರಿ, ಮುಗ್ಸುನಾ? ಟಾಪಿಕ್ ಮುಗ್ಸುನಾ?
ಟ್ರಾಫಿಕ್ ಮುಗಿಸ್ಬಿಡ್ರಿ.
ಟ್ರಾಪಿಕ್ ಅನ್ನೋದು ಟಾಪಿಕ್. ಹಾ, ಆಯ್ತಾ? ಇಡ್ತೀನಿ ನೋಡಂಗಾರ.